ಇಲ್ಲಿ ಬಂದಿರೋ ಎಲ್ಲ ಪತ್ರಕರ್ತರಿಗೆ, ಮಾಧ್ಯಮದವ್ರಿಗೆ, ಹಾಗೆ ಈ ಕಾರ್ಯಕ್ರಮನ ವೀಕ್ಷಿಸ್ತಿರೋ ಎಲ್ಲ ತಾಯಂದಿರಿಗೆ, ಎಸ್ಪೆಷಲಿ ನನ್ನ ವಿ ಐ ಪಿಸ್ಗೆ ಎಲ್ರಿಗೂ ನಮಸ್ಕಾರ. ಅಂಡ್ ಚೇತನ್ ಸರ್, ನಿಮ್ಗೂ ನಮಸ್ಕಾರ. ಎಲ್ಲಾ ಟೆಕ್ನಿಷಿಯನ್ಸ್ಗೆ ಎಲ್ರಿಗೂ ಹಾಯ್, ಹೇಗಿದ್ದೀರಾ? ಗುಡ್. ನಿಮ್ಮೆಲ್ಲರೂ ವರ್ಕ್ ಕಾಣಿಸ್ತಾ ಇದೆ ಆನ್ ಸ್ಕ್ರೀನ್. ಅಂಡ್ ಸೂತ್ರಧಾರಿಯ ಸೂತ್ರಧಾರಿಯಾದ ನಮ್ಮ ಕಿರಣ್ ಸರ್, ಹಾಗೆ ನಮ್ಮ ನವರಸನ್ ಸರ್. ನವರಸನ್ ಸರ್ ಬಗ್ಗೆ ಹೇಳಬೇಕು ಅಂದ್ರೆ, ಇವತ್ತು ಈ ಕಾರ್ಯಕ್ರಮದಲ್ಲಿ ಕಾರ್ಯಕ್ರಮಕ್ಕೆ ನಾನು ಬಂದಿರೋದಕ್ಕೆ ಇಬ್ರು ಕಾರಣ. ಒಂದು ನವರಸನ್ ಸರ್. ನವರಸನ್ ಸರ್ಗೆ ನೀವೆಲ್ಲರೂ ಪರಿಚಯ ಇದ್ರೆ, ಯಾಕೆಂದ್ರೆ ಎಲ್ಲಾ ಸಿನಿಮಾದು ಇವೆಂಟ್ ಆಗ್ಲಿ ಎಲ್ಲಾನು ಮಾಡ್ತಾ ಇರೋದು ನಮ್ಮ ನವರಸನ್ ಸರ್. ಅಂಡ್ ನಾನು ಯಾವಾಗ ಸಿಕ್ಕಿದ್ರೆ ಎನಿಥಿಂಗ್ ಫಾರ್ you ಅಂತ ಇರ್ತೀನಿ, because ನಮ್ಮ ಪೊಗರು ಚಿತ್ರಕ್ಕೆ ಫಸ್ಟ್ ಇವೆಂಟ್ ಅಂತ ಮಾಡಿದ್ದು Navarasan sir. So I am really happy to be here and also all the best ma'am, Apoorva madam ಅವ್ರಿಗೂ ಆಲ್ the best. And ನನ್ನ ಗೆಳೆಯ, ನನ್ನ ಚೈಲ್ಡ್ಹುಡ್ ಫ್ರೆಂಡ್ ಚಂದನ್ ಸರ್, ಚಂದನ್ ಅವರು ಈ ಸಿನಿಮಾದಲ್ಲಿ ಕಾಪ ಕಾಣಿಸ್ಕೊಂತ ಇದ್ರೆ. ನೋಡಿದ ತಕ್ಷಣ ಏನ್ ಸರ್, ಅಫ್ಕೋರ್ಸ್ ಒಂದು ಸಸ್ಪೆನ್ಸ್ ಥ್ರಿಲ್ಲರ್ ಮೂವಿ ಅಂತ ಅನ್ನಿಸ್ತಾ ಇದೆ. ಸೊ ಇಡೀ ಎಂಟೈರ್ ಟೀಮ್ಗೆ ಆಲ್ the very best ಹೇಳ್ತೀನಿ. ಮೇ ಒಂಬತ್ತನೇ ತಾರೀಕು ನಾನು ನನ್ನ ಫ್ಯಾಮಿಲಿ ಜೊತೆ ಚಿತ್ರ ನೋಡಿ ನಿಮ್ಗೆ ತಿಳಿಸ್ತೀನಿ, ಹಾನೆಸ್ಟ್ ರಿವ್ಯೂ ಹೇಳ್ತೀನಿ ಡೆಫಿನೆಟ್ಲಿ. ಅಂಡ್ ದಯವಿಟ್ಟು ಎಲ್ಲ ಕನ್ನಡ ಕಲಾಭಿಮಾನಿಗಳನ್ನು ಕನ್ನಡ ಚಿತ್ರಮಂದಿರಕ್ಕೆ ಹೋಗಿ ದಯವಿಟ್ಟು ಚಿತ್ರನ ನೋಡಿ ಆಶೀರ್ವಾದ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. Love you all. Jai Anjaneya.
Thank you so much sir. ಮತ್ತೆ ಮಾತನಾಡೋದಿದೆ, ಆದ್ರೆ ಅದಕ್ಕೂ ಮೊದಲು ಅಪೂರ್ವ ಅವರೇ, ಕಂಗ್ರಾಚುಲೇಷನ್ಸ್. ಈಗಷ್ಟೇ ಟ್ರೇಲರ್ ಲಾಂಚ್ ಆಯ್ತು. ಸೊ ಸೂತ್ರಧಾರಿಯ ಜೊತೆಯಾಗಿ ಬಂದಿದ್ದೀರಾ, ಎಷ್ಟ್ ಖುಷಿ ಆಗ್ತಾ ಇದೆ? ಮೇ ಒಂಬತ್ತಕ್ಕೆ cinema ರಿಲೀಸ್ ಆಗ್ತಾ ಇದೆ.
ಎಲ್ಲರಿಗೂ ನಮಸ್ಕಾರ. ಮೊದಲನೇದಾಗಿ ಆ ನಮ್ಮ ಮನೆಯವ್ರು ಎಲ್ಲರಿಗೂ ತುಂಬಾ ಇಷ್ಟ ಧ್ರುವ ಸರ್ಜಾ ಸರ್ ಅಂದ್ರೆ, ಇಡೀ ಫ್ಯಾಮಿಲಿಗೆ ಇಷ್ಟ. ಸೊ ಅವ್ರು ಇವತ್ತು ಆ, ನಮ್ cinema ಲಾಂಚ್ ಮಾಡೋಕ್ ಬಂದಿರೋದಕ್ಕೆ thank you sir, thank you so much. ನಾನು ಹಾಗೆ ಆ ಆಂಜನೇಯ ಪರಮ ಭಕ್ತ, ನಂಗೆ ತುಂಬಾ ಇಷ್ಟ. ಸೊ ಆಂಜನೇಯ ಪರಮ ಭಕ್ತರು ಇವತ್ತು ನಮ್ ಸಿನಿಮಾಗೆ ಬಂದಿದ್ದಾರೆ ಅಂದ್ರೆ ಅವರೇ ಸೂತ್ರಧಾರಿ ಅಂತ ಹೇಳಿ. ಆ ಸೊ ತುಂಬಾ ಖುಷಿ ಆಗ್ತಾ ಇದೆ. ಹಾಗೆ ನನ್ನ ಇಡೀ ಟೀಮ್ ಬಗ್ಗೆ ಹೇಳ್ತಾನೆ ಇರ್ತೀನಿ. ನವರಸನ್ ಸರ್ ಆಗಿರ್ಬೋದು, ಚಂದನ್ ಶೆಟ್ಟಿ ಸರ್ ಆಗಿರ್ಬೋದು, ಒಂದ್ ಒಳ್ಳೆ ಆಪರ್ಚುನಿಟಿ, ಒಂದ್ ಒಳ್ಳೆ cinema. ಸೂತ್ರಧಾರಿ ಯಾರು ಏನು ಅಂದ್ರೆ ಆಲ್ರೆಡಿ ನಾವು ಟ್ರೈಲರ್ನ ನಿಮ್ ಮುಂದೆ ಬಿಟ್ಟಿದೀವಿ. ಆ ಸೊ ಇಲ್ಲಿ ನೋಡ್ದಾಗ್ಲೇ ಗೊತ್ತಾಯ್ತು ಒಳ್ಳೆ ರೆಸ್ಪಾನ್ಸ್ ಇದೆ ಅಂತ ಹೇಳಿ. ಆ ಸೊ ಏನು ಹೇಳಲಿಲ್ಲ, ಎಲ್ಲರೂ ಕೂಡ ಥಿಯೇಟರ್ಗೆ ಮೇ ಒಂಬತ್ತನೇ ತಾರೀಕು ಥಿಯೇಟರ್ಗೆ ಬಂದ್ಬಿಟ್ಟು ಸಿನಿಮಾನ ಗೆಲ್ಸಿ. ಆ, ಎಲ್ಲ ನಿಮ್ ಕೈಲೇ ಇದೆ ಅಂತ ಕೇಳ್ಕೊತಾ ಇದ್ದೀನಿ. ನಿಮ್ಮ ಆಶೀರ್ವಾದ ಸಪೋರ್ಟ್ ತುಂಬಾ ಬೇಕು. Thank you.
Thank you so much. ಇದೀಗ ನಮ್ಮ ಕ್ರಿಯೇಟಿವ್ ಡೈರೆಕ್ಟರ್ ಹಾಗೂ ಪ್ರೊಡ್ಯೂಸರ್ ಆಗಿರುವಂತಹ ನವರಸನ್ ಸರ್, ಟ್ರೇಲರ್ ಲಾಂಚ್ ಆಗಿದೆ, ನಿಮ್ಮ ಮಾತು.
ಇಲ್ಲಿ ಬಂದಿರುವಂತ ಎಲ್ಲ ಮಾಧ್ಯಮ ಮಿತ್ರರಿಗೂ ಹಾಗೂ ನಮ್ಮ ಆಕ್ಷನ್ ಪ್ರಿನ್ಸ್ ಧ್ರುವ ಸರ್ಜಾ ಬ್ರೋ. ಯಾಕಂದ್ರೆ ನಾವು ಏ- ಇಷ್ಟು ಈವೆಂಟ್ಗಳು ಇವತ್ತು ಸಾವಿರದ ಆರ್ನೂರ ಐವತ್ತು, ಸಾವಿರದ ಏಳ್ನೂರು ಈವೆಂಟ್ ಆಗಿದೆ ಓವರ್ ಆಲ್. ಅಷ್ಟು ಈವೆಂಟ್ಗೂ ಫಸ್ಟ್ ಓಂಕಾರ ಹಾಕಿ, ಆ ಫಸ್ಟ್ ಓಂಕಾರಕ್ಕೆ ಸಪೋರ್ಟ್ ಮಾಡಿದವರು ನಮ್ ಧ್ರುವ ಬ್ರೋ. ಯಾಕಂದ್ರೆ ಒಂದೇ ಒಂದು ಮಾತು ಕೇಳಿದ್ವಿ ಪೊಗರು ಟೈಮಲ್ಲಿ, ಈ ತರ ಈವೆಂಟ್ ಮಾಡ್ಬೇಕು ಅಂದಾಗ ಗೋವನ್ ಅಂದ್ರು. ಅವತ್ತಿಂದ ಒಂದೇ ಮಾತು ಹೇಳ್ತಿದ್ರು, "Any time, anything for you" ಅನ್ನೋರು. ಬಟ್ ನಿಜವಾಗ್ಲೂ ಮೊನ್ನೆ ಫೋನ್ ಮಾಡಿ ಅದೇ ಹೇಳಿದ್ರು. ತುಂಬಾ ಖುಷಿ ಆಯ್ತು. ಯಾಕಂದ್ರೆ ಸುಮಾರು ಈ ಇಂಡಸ್ಟ್ರಿಯಲ್ಲಿ ಇರುವಂತ ಎಲ್ಲಾ ಹೀರೋಗಳಿಗೂ ನಾವೆಲ್ಲ ಈವೆಂಟ್ಗಳಾಗ್ಬೋದು, ಪ್ರತಿಯೊಂದು ಪ್ರಮೋಷನ್ ಅಲ್ಲಿ ಆಗ್ಬೋದು, ಎಲ್ಲಾ ಕಡೆ ಭಾಗವಹಿಸಿರ್ತೀವಿ. ಬಟ್ ಇನ್ವಾಲ್ವ್ಮೆಂಟ್ ಆಗಿ ಫೋನ್ ಅಲ್ಲಿ ತಗೊಂಡು ನಾನು ನಿಮ್ ಜೊತೆ ಇದ್ದೀನಿ ಅನ್ನೋದಿದೆಯಲ್ಲ, ಅದು ತುಂಬಾ ಕಮ್ಮಿ. ಅದ್ರಲ್ಲೂ ಒಬ್ರು ನಮ್ಮ ಧ್ರುವ bro. Thank you very much. ಯಾಕಂದ್ರೆ ನೀವು ಫಸ್ಟ್ ಡೇ ಇಂದ ಎಲ್ಲರೂ ಮಾತಾಡಿ ಹೇಳ್ತಾರೆ, but you are proved really any time for you. ನಾನು ಎನಿ ಈವೆಂಟ್ಸ್ ಆಗ್ಬೋದು, ಏನೇ ಆಗ್ಬೋದು, ನಮ್ಮ ಕೈಯಿಂದ ಏನಾಗುತ್ತೆ ಮಾಡೋಣ. ಇನ್ನ ಸೂತ್ರಧಾರಿ ಮೇಯ್ನ್ ಆಗಿ ಇವತ್ತು ಟ್ರೈಲರ್ ಲಾಂಚ್ ಮಾಡಿದ್ದಾರೆ. Thank you very much. And entire May ನಮ್ಮ ಟೀಮ್ ಏನಂದ್ರೆ ಕಷ್ಟಪಟ್ಟಿದ್ದೀವಿ, ಅದೆಲ್ಲದಕ್ಕಿಂತ ಮೇಯ್ನ್ ಆಗಿ ಎಲ್ಲಾರು ಶ್ರಮ ಆಗ್ಬೋದು, ಇದು ಇದು ಎಲ್ಲಾರು ಟೆಕ್ನಿಕಲ್ ವ್ಯಾಲ್ಯೂಸ್ ಏನೇನೇ ಆಗಿದ್ರು ಎಲ್ಲ cinema ಮೇಲೆ ಹಾಕಿದೀವಿ. ದಯವಿಟ್ಟು ಒಂಬತ್ತನೇ ತಾರೀಕು ಥಿಯೇಟರ್ ಬಂದು cinema ನೋಡಿ ಸಪೋರ್ಟ್ ಮಾಡಿ. ಯಾಕಂದ್ರೆ ಚಂದನ್ ಫಸ್ಟ್ ಹೀರೋ ಆಗಿ ಪಾದಾರ್ಪಣೆ ಮಾಡ್ತಾ ಇರೋದು. ಯಾಕಂದ್ರೆ ಈ ಇಡೀ ಇಂಡಸ್ಟ್ರಿಯಲ್ಲಿ ಫಸ್ಟ್ cinema ವೆರಿ ಇಂಪಾರ್ಟೆಂಟ್ ಆಗುತ್ತೆ ಪ್ರತಿಯೊಬ್ಬರಿಗೂ. ಆ ತರ ಅವ್ರಿಗೆ ಈ ಲೈಫಲ್ಲಿ ಒಂದು ಕೆರಿಯರ್ ಅಲ್ಲಿ ಫಸ್ಟ್ cinema, ಅದಕ್ಕೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಂತೀನಿ. Thank you very much, thank you.
Thank you so much Navarasan sir. Chandan Shetty ಅವರೇ, ಧ್ರುವ ಸರ್ಜಾ ಸರ್ ಬಂದು ಟ್ರೇಲರ್ ಅನ್ನ ಅಷ್ಟು ಪ್ರೀತಿಯಿಂದ ಲಾಂಚ್ ಮಾಡ್ಕೊಟ್ರು. ಅಂಡ್ ಅಫ್ಕೋರ್ಸ್ ಮೊದಲ ಸಿನಿಮಾದಲ್ಲಿ ಹೀರೋ ಆಗಿ ಎಲ್ಲ ಕನ್ನಡಿಗರ ಮುಂದೆ ಬರೋದಕ್ಕೆ ರೆಡಿಯಾಗಿ ನಿಂತಿದ್ದೀರಾ. ಎಷ್ಟು ಹೆಮ್ಮೆ ಆಗ್ತಾ ಇದೆ, ಎಷ್ಟು ಖುಷಿ ಆಗ್ತಿದೆ?
ಆ, ಮೊದಲಿಗೆ ಆ, ಎಲ್ಲ ನನ್ನ ಪ್ರೀತಿಯ ಮಾಧ್ಯಮ ಮಿತ್ರರಿಗೆ, ಪತ್ರಕರ್ತರಿಗೆ ಹಾಗೂ ಯೂಟ್ಯೂಬರ್ಸ್ಗೆ ನಮಸ್ಕಾರ. ಆ, ಬಂದಿರುವಂತ ಎಲ್ಲ ಚೀಫ್ ಗೆಸ್ಟ್ಗಳಿಗೂ ನಮಸ್ಕಾರ. ಅಂಡ್ ನನ್ನ ಎಲ್ಲ cinema ಟೆಕ್ನಿಷಿಯನ್ಸ್ಗಳಿಗೂ thank you so much. And ನನಗೆ ಫಸ್ಟ್ cinema ಅಂತ ಅನ್ಬೇಕಾದ್ರೆ ನನಗೆ ನೆನಪಾಗಿದ್ದು ಧ್ರುವ ಅದ್ದೂರಿ cinema ರಿಲೀಸ್ ಆಗಿದ್ದ ದಿನ. ಆ, ಧ್ರುವ ಮತ್ತೆ ನಾವು ಒಟ್ಟಿಗೆ ಇದ್ವಿ ಅವತ್ತು. ಇವ ನೈಟ್ ಎಲ್ಲ ಥಿಯೇಟರ್ ಹತ್ರ ಹೋಗಿ ಪೋಸ್ಟರ್ಗಳೆಲ್ಲ ಅಂಟಿಸಿ, ಬೆಳಗ್ಗೆ ನಾಲ್ಕೂವರೆಗೆ ಧ್ರುವ ಅವ್ರ ಮನೆಗ್ ಬಂದು ಟೆರೆಸ್ ಮೇಲೆ ಮಲ್ಕೊಂಡ್ವಿ. ಆ ನನ್ಗೆ ಆಕ್ಚುಲಿ ಹೇಳ್ಬೇಕನ್ನೋ ಐಡಿಯಾ ಇರ್ಲಿಲ್ಲ. ಸಡನ್ ಆಗಿ ಫಸ್ಟ್ cinema ಅನ್ಬೇಕಾದ್ರೆ ಧ್ರುವದ್ ಫಸ್ಟ್ cinema ನೆನಪಾಯ್ತು. ನಾಲ್ಕೂವರೆಗೆ ಟೆರೆಸ್ ಮೇಲೆ ಮಲ್ಕೊಂಡ್ವಿ, ಮೂ- ನಾನು, ವಿಜೇತ್ ಮತ್ತೆ ಧ್ರುವ ಮೂರ್ ಜನನು. ಆ ಐದುವರೆಗೆ ಸುಮ್ನೆ ಕಂಡ್ಬಿಡ್ತೀನಿ, ಧ್ರುವ ಇರ್ಲಿಲ್ಲ, ಆಲ್ರೆಡಿ ಎದ್ದು ಥಿಯೇಟರ್ ಹತ್ರ ಹೋಗಾಗಿತ್ತು ಸ್ಟಿಕ್ಕರ್ ಅಂಟ್ಸಕ್ಕೆ. ಸೊ ಫಿಲಂ ಫಸ್ಟ್ ಶೋ ಆದ ತಕ್ಷಣ ಅಲ್ಲಿವರೆಗೂ ನಮ್ಮ ಫ್ರೆಂಡ್ ಆಗಿದ್ದಿದ್ದು ಧ್ರುವ ಸರ್ಜಾ ನೆಕ್ಸ್ಟ್ ಹತ್ತುವರೆ ಹನ್ನೊಂದು cinema ಮುಗಿಸ್ಕೊಂಡು ಹೊರಗಡೆ ಬರೋಷ್ಟು he become a very big star. ಅದನ್ನ ನಾನು ಇವತ್ತು ಕಣ್ ಕಟ್ಟದಂಗಿದೆ. ಆ ಧ್ರುವನ ಒಂದು ಲೈಫ್ ಚೇಂಜ್ ಆದಂತ ಒಂದು ದಿನ ನಾನು ಧ್ರುವ ಸರ್ಜಾ ಅವ್ರ ಜೊತೆ ಇದ್ದೆ ಅನ್ನೋದು ನಂಗೆ ತುಂಬಾ ಹೆಮ್ಮೆ ಇದೆ.
ನನ್ನ ಸಿನಿಮಾದ ಟ್ರೈಲರ್ ಲಾಂಚ್ಗೆ ಇವತ್ತು ಇವ್ರು ಬಂದಿರೋದು ನನಗೆ ತುಂಬಾ ಖುಷಿ ಆಗ್ತದೆ ಅಂಡ್ ತುಂಬಾ ನನಗೆ ಹೇಳ್ಕೊಳಕ್ ಆಗದೆ ಇರೋಷ್ಟು ಅಂತ ಸಂತೋಷ ಆಗ್ತದೆ. ಯಾಕಂತ ಹೇಳಿದ್ರೆ ನಾನು ಬೆಂಗಳೂರಿಗೆ ಎರಡ್ ಸಾವಿರದ ಹತ್ತನೇ ಹತ್ತನೇ ಇಸ್ವಿಗೆ ಬಂದಾಗ ನನ್ನಲ್ಲಿ ಪ್ರತಿಭೆ ಇದೆ ಅಂತ ಕಂಡಿಡಿದಿದ್ದು ಸರ್ಜಾ ಫ್ಯಾಮಿಲಿ. ಇದನ್ನ ನಾನು ಎಲ್ಲರ ಮುಂದೆ ಹೇಳಲೇಬೇಕಾಗಿದೆ. ಸೊ ಅವತ್ತಿಂದ ಇವತ್ತವರೆಗೂ ನಂಗೆ ತುಂಬಾ ಸಪೋರ್ಟ್ ಮಾಡ್ಕೊಂಡ್ ಬಂದಿದ್ದಾರೆ. ಈ ಈ ಸಮಯದಲ್ಲಿ ನಾನು ಚಿರು ನಾನು ನೆನ್ಸ್ಕೊಳಕ್ ಇಷ್ಟಪಡ್ತೀನಿ. ಚಿರು ಇದ್ದಿದ್ರೆ ತುಂಬಾ ಖುಷಿ ಪಡ್ತಿದ್ರು. ಆ ಇವತ್ತು ನನ್ನ ಮೊದಲನೇ cinema ಟ್ರೈಲರ್ ಲಾಂಚ್ ಆಗಿದೆ. ಇವತ್ತು ಖಂಡಿತವಾಗ್ಲೂ ಅವರು ಚೀಫ್ ಗೆಸ್ಟ್ ಆಗಿ ಬಂದ್ ಬಂದಿರ್ತಾ ಇದ್ರು ಅವ್ರು ಇವತ್ತು ಇದ್ದಿದ್ರೆ. ಬಟ್ ಅವ್ರ ಆಶೀರ್ವಾದ ನನ್ ನಮ್ಮ ಚಿತ್ರತಂಡದ ಮೇಲಿದೆ ಅಂತ ಹೇಳಕ್ ಇಷ್ಟಪಡ್ತೀನಿ. And thanks to Arjun Sarja sir. ನನ್ಗೆ ಆ ಇವ ಈ ಒಂದು ಫ್ಯಾಮಿಲಿ ಜೊತೆಗೆ ಬಾಂಡಿಂಗ್ ಆಗಕ್ಕೆ ನನ್ಗೆ ಮೇನ್ ಕಾರಣ ಅರ್ಜುನ್ ಸರ್ಜಾ ಸರ್ ಅವರು. ಅವತ್ತು ಆ ನಾವೆಲ್ಲ ಇನ್ನು ಸ್ಟೂಡೆಂಟ್ಸ್, ಕಾಲೇಜ್ ಸ್ಟೂಡೆಂಟ್ಸ್ ಆಗಿ ನಾವೆಲ್ಲ ಇದ್ವಿ. ಅವಾಗ ನಮ್ನೆಲ್ಲ ಒಟ್ಟಿಗೆ ಸೇರ್ಸಿದ್ದು ಅರ್ಜುನ್ ಸರ್ಜಾ ಸರ್. ಅವ್ರಿಗೂ thanks ಹೇಳಕ್ ಇಷ್ಟಪಡ್ತೀನಿ. ಅಂಡ್ ಮೇ ಒಂಬತ್ತನೇ ತಾರೀಕು cinema ರಿಲೀಸ್ ಆಗ್ತಾ ಇದೆ ಸೂತ್ರಧಾರಿ. ಆ ಧ್ರುವ ಸರ್ಜಾ ಅವ್ರಿಗೆ ತುಂಬಾ ತುಂಬಾ ಧನ್ಯವಾದಗಳು. ಅವತ್ತು ಕಾಲ್ ಮಾಡಿ ಅವರಾಗೆ ಕಾಲ್ ಮಾಡಿ ಹೇಳಿದ್ರು, ಆ ನಿಮ್ಮ ಸಿನಿಮಾಗೆ ಖಂಡಿತವಾಗ್ಲೂ ಏನೇ ಇದ್ರು ನನಗೆ ಹೇಳಿ, ನಾನು ಬಂದು ನಿಮಗೆ ಸಪೋರ್ಟ್ ಮಾಡ್ತೀನಿ ಅಂತ ಹೇಳಿದ್ರು. ಈ ಒಂದು ಮಾತಿದೆಯಲ್ವಾ, ಅದು ನನಗೆ ನೂರ ಆನೆ ಬಲ ಬಂದಂಗಾಯ್ತು, ಆಂಜನೇಯನ ಒಂದು ಬಲನೇ ಸಿಕ್ದಂಗಾಯ್ತು ನನಗೆ. Thank you so much Dhruva ಅವ್ರಿಗೆ ಇವತ್ತು ಬಂದಿದ್ದಕ್ಕೆ.
ನಾವು ಆಕ್ಚುಲಿ ಡಿ ಎಸ್ ಆರ್ ಅಂತ ಒಂದು ಆಲ್ಬಮ್ ಮಾಡಿದ್ವಿ. ನಾವು ನಮ್ಮ ಫ್ರೆಂಡ್ಸ್ ಕಸಿನ್ಸ್ ಎಲ್ಲ ಸೇರ್ಕೊಂಡು ಮಾಡಿದ್ವಿ. ಬಂಡವಾಳ ಹಾಕಿದ್ದು ಏಳು ಲಕ್ಷ ರೂಪಾಯಿ ಹಾಕಿದ್ವಿ ಆಗ. ಓಕೆ, ಒಂದ್ ಸಾಂಗ್ ಮಾಡೋಣ, ಸಖತ್ತಾಗಿ ಮಾಡೋಣ. ಸಿಡೀಸ್ ಎಲ್ಲ ಆಗ ಸಿಡೀಸ್ ಎಲ್ಲ ಎಲ್ಲಾರ್ಗೂ ಡಿಸ್ಟ್ರಿಬ್ಯೂಟ್ ಮಾಡ್ಬಿಟ್ವಿ, ಎಲ್ಲ ಆಯ್ತು. ಎವ್ರಿ ಡೇ ಖರ್ಚಾಗ್ತಾನೆ ಇತ್ತು. ಸೊ ಎಲ್ಲ ನಮ್ಗೆ ಸ್ವಲ್ಪ ಕಷ್ಟ ಆಗ್ತಾ ಇತ್ತು. ಅಂದ್ರೆ ನಾವ್ ಯಾರ ಹತ್ರನು ಕೇಳ್ತಾ ಇರ್ಲಿಲ್ಲ. So one one fine day R X ಎಲ್ಲ ಪೆಟ್ರೋಲ್ ಆಗಿ ಹೋಗಿತ್ತು. ಯಾವ್ದು ಗುರು, ಓಕೆ ತಳ್ಕೊಂಡು ಹೋಗೋಣ ಅಂದ್ಬಿಟ್ಟು ನಾನು ಇವನು ತಳ್ಕೊಂಡು ಹೋಗ್ತಾ ಇದೀವಿ. ಮಚ ನಮ್ ಕಾನ್ವರ್ಸೇಷನ್, ಮಚ ಸಾಂಗ್ ರೀಚ್ ಆಗಿರುತ್ತನ? ಇವನು ಏ ಆಗಿರತ್ತೆ, ಎಲ್ಲ ಸಿಡಿ ತಗೊಂಡು ಏನು ಉಪ್ಪಿನಕಾಯಿ ಹಾಕತ್ತಾರ, ಆಗಿರತ್ತೆ ಬಿಡು. ತಳ್ಕೊಂಡು ಹೋಗ್ತಾ ಇದೀವಿ, ಯಾರೋ ಕಾರಲ್ಲಿ, ಒಳ್ಳೆ ಕಾರಲ್ಲಿ ನಮ್ ಸಾಂಗ್ ಕೇಳ್ಕೊಂಡು ಹೋಗ್ತಾ ಇದಾರೆ ಫುಲ್ ವಾಲ್ಯೂಮ್ ಅಲ್ಲಿ. ನಾನು ಮಚ ಸಾಂಗ್ ರೀಚ್ ಆಗಿದೆ ಅಲ್ಲ, ನಾವ್ಯಾಕೋ ಇನ್ನು ಪೆಟ್ರೋಲ್ ಇಲ್ಲದೆ ಹೆಂಗಿದೀವಿ? ಸೊ ಸೂತ್ರಧಾರಿನೇ ಪೆಟ್ರೋಲು ಚಂದನ್ಗೆ. ಸೊ ಒಳ್ಳೇದಾಗ್ಲಿ, all the best.
Thank you so much.
And ಅದ್ಧೂರಿ ಸೂತ್ರಧಾರಿ ಹೆಸರಲ್ಲೂ ಪ್ರಾಸ ಇದೆ, ಅದೊಂದು ಕೋಇನ್ಸಿಡೆನ್ಸ್ ಅನ್ಸುತ್ತೆ. ಸೊ ಸೂತ್ರಧಾರಿ ಕೂಡ ಅದ್ಧೂರಿ ಆಗ್ಲಿ ಅನ್ನೋದು ನಮ್ಮ ಆಸೆ. ಸರ್ ಇಲ್ಲೇ ಇರ್ಬೇಕು. ಇದೀಗ ನಮ್ಮ ನಿರ್ಮಾಪಕರು ಚೇತನ್ ಗೌಡ ಸರ್ ಹಾಗೂ ರಾಜೇಶ್ ಸರ್ ದಯವಿಟ್ಟು ನಮ್ಮನ್ನ ಜಾಯಿನ್ ಆಗ್ಬೇಕು ಅಂತ ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ.
ನವರಸನ ಆಲ್ರೆಡಿ ಹೇಳಿದ್ದಾರೆ ಸರ್, ಎಲ್ಲಾ ಇವೆಂಟ್ ಅಲ್ಲಿ ಇದ್ದೀರಾ, ಎಷ್ಟು ಕಂಟೆಂಟ್ ಕೊಡ್ತೀರಾ ಅಂತ.
ನನಗೆ ಹೇಳೋದಿಷ್ಟೇ ಸರ್, ಸೂತ್ರಧಾರಿ ಬೇರೆ cinema ಅಲ್ಲ, ನಮ್ cinema. ನಮ್ cinema ಬಗ್ಗೆ ನಾವ್ ಎಷ್ಟ್ ಮಾತಾಡಿದ್ರು ಕಡಿಮೆನೆ ಅದು. ಮೇ ಒಂಬತ್ತು ಥಿಯೇಟ್ರಲ್ಲಿ ಬರ್ತಾ ಇದೆ. ಎಲ್ಲಾರು ಅಷ್ಟೇ ಕನ್ನಡ cinema ನೋಡಿ ಅಂತ ಹೇಳ್ತೀನಿ. ಅದರಲ್ಲೂ ಇದು ನಮ್ಮ cinema, ಸ್ವಾರ್ಥ ಜಾಸ್ತಿ, ಹಂಗಾಗಿ ದೊಡ್ಡ ಸಕ್ಸಸ್ ಸಿಗ್ಲಿ. ಚಂದನ್ ಮೊದಲನೇ cinema. ನಾನು ಲಾಸ್ಟ್ ಟೈಮ್ ಮಂತ್ರಿ ಮಾಲಲ್ಲೂ ಇವೆಂಟ್ ಅಲ್ಲಿ ಹೇಳಿದ್ದೆ ಅಷ್ಟೇ, ಒಬ್ಬ ಪ್ರತಿಯೊಬ್ಬ ವ್ಯಕ್ತಿಗೂ ಮೊದಲನೇ ಮೆಟ್ಲು ಅನ್ನೋದು ಸುಖವಾಗಿ ಸಿಗುತ್ತೆ ಅಂತ ಇರಲ್ಲ. ಈಗ ಚಂದನ್ ಹೇಳ್ತಾ ಇದ್ರೆ ಹದಿನೈದು ವರ್ಷ ಇಂಡಸ್ಟ್ರಿಗೆ ಬಂದು ಇವತ್ತು ಸಫರ್ ಆಗಿ ಹದಿನೈದು ವರ್ಷದ ಮೇಲೆ ಒಂದು ಹೀರೋ ಆಗಿ ಬರ್ತಾ ಇದಾರೆ ಅಂದ್ರೆ ಆ ಕಷ್ಟನ ಜನ ಅರ್ಥ ಮಾಡ್ಕೊಂತಾರೆ, ಅವ್ರ ಜೊತೆ ನಿಲ್ತಾರೆ, ಅವರ cinema ಸಕ್ಸಸ್ ಆಗುತ್ತೆ. ಅದ್ರ ಜೊತೆ ಎಲ್ಲಾ ಟೆಕ್ನಿಷಿಯನ್ಸ್ಗೂ ಒಳ್ಳೇದಾಗ್ಲಿ, ಇನ್ನ ನೂರಾರು cinema ಮಾಡೋಷ್ಟು ಶಕ್ತಿ ಈ ಟೀಮ್ ಸಿಗ್ಲಿ ಅಂತ ನಾನು ಕೇಳ್ಕೊಂತೀನಿ. ಎಲ್ಲಾ ಕನ್ನಡ ಕಲಾಭಿಮಾನಿಗಳು ಥಿಯೇಟರ್ ಬಂದು cinema ನೋಡಿ cinema ಗೆಲ್ಸ್ಕೊಡಿ ಅಂತ ಕೇಳ್ತೀನಿ. Thank you.
Thank you, thank you so much Chetan sir. Rajesh sir.
ಎಲ್ರಿಗೂ ನಮಸ್ಕಾರ. ನವರಸನ್ ಅವರು ಏನೇ ಮಾಡಿದ್ರು ತುಂಬಾ ಡಿಫ್ರೆಂಟ್ ಆಗಿ ಮಾಡ್ತಾರೆ. ಈ ಸಿನಿಮಾನು ತುಂಬಾ ಡಿಫ್ರೆಂಟ್ ಆಗಿ ಮಾಡಿದ್ದಾರೆ. ನನ್ನ ಪ್ರಕಾರ ಅವರೇ ಸೂತ್ರಧಾರಿ. ಇನ್ನ ಚಂದನ್ ಬ್ರದರ್ ಎಷ್ಟು ಡೌನ್ ಟು ಅರ್ತ್ ಪರ್ಸನ್ ಅಂದ್ರೆ ಅಂತ ಡೌನ್ ಟು ಅರ್ತ್ ಪರ್ಸನ್. ಏನೋ ಒಂದು cinema ಮಾಡಿದ್ರೆ ಅಥವಾ ಒಂದು ಎಲ್ಲೋ ಆಲ್ಬಮ್ ಸಾಂಗ್ ಅಲ್ಲಿ ಮಾಡದೆ ಹಿಟ್ಟಾದಾಗ ಏನೇನೋ ಆ, ಆ, ಮಾಡ್ಕೊಂಡು ಓಡಾಡೋ ನಡುವೆ ತುಂಬಾ ಡೌನ್ ಟು ಅರ್ತ್ ಇರೋ ಪರ್ಸನ್ ಚಂದನ್. ಅವರು ಒಬ್ಬ ದೊಡ್ಡ ಹೀರೋ ಆಗಿ ನಿಂತ್ಕೊಳ್ಳೇಬೇಕು ಅನ್ನೋದು ನನ್ನ ಮಹದಾಸೆ. ಸೊ ಈ ಸಿನಿಮಾನು ಆ, ತುಂಬಾ ಹಿಟ್ ಆಗ್ಲಿ ಅಂತ ನಾನು ಕೇಳ್ಕೊಂತ ಇದ್ದೀನಿ. ನೈನ್ತ್ ರಿಲೀಸ್ ಆಗ್ತಾ ಇದೆ. ಎಲ್ಲಾರು ಸಿನಿಮಾನ ಕನ್ನಡ ಥಿಯೇಟರ್ ಅಲ್ಲಿ ಬಂದು cinema ನೋಡ್ಬೇಕು ಅಂತ ಹೇಳಿ ಕೇಳ್ಕೊಂತ ಇದ್ದೀನಿ. Thank you.
ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಆರ್ ಎಸ್ ಜಿ. ನಾನು ಕೂಡ ನಿಮ್ಮ ತರಾನೇ ಆತುರದಿಂದ ಕಾ- ಕಾಯ್ತಾ ಇದ್ದೀನಿ ಟ್ರೈಲರ್ ನೋಡ್ಲಿಕ್ಕೆ. cinema ತುಂಬಾ ಎಕ್ಸ್ಪೆಕ್ಟೇಷನ್ಸ್ ಇದೆ. ಆ, ಬಹಳ ಒಂದು professional team. Navarasan sir, under Navarasan sir entire team has worked really well. So I am waiting for the trailer and I waiting for the release to happen, and with all your support ಖಂಡಿತವಾಗ್ಲೂ ನಾವು ಗೆಲ್ಲೇ ಗೆಲ್ತೀವಿ ಅನ್ಕೊಂತೀನಿ. Thank you so much.
ಎಲ್ರಿಗೂ ನಮಸ್ಕಾರ. ಮಾಧ್ಯಮ ವರ್ಗದವ್ರಿಗೂ ಮತ್ತು ಮೀಡಿಯಾದವ್ರಿಗೂ ಮತ್ತು ಇಲ್ಲಿ ಕೂತಿರುವಂಥ ಗಣ್ಯ ವ್ಯಕ್ತಿಗಳಿಗೂ ಮತ್ತು ನನ್ನ ನೆಚ್ಚಿನ ಹೀರೋ ಆದ ನಮ್ಮ ಪ್ರಿನ್ಸ್ ಸಾರ್ಗೂ ಎಲ್ರಿಗೂ ನಮಸ್ಕಾರ. ಈ ಚಿತ್ರದಲ್ಲಿ ನಾಯಕಿಯ ತಂದೆ ಪಾತ್ರವನ್ನು ಮಾಡಿದ್ದೇನೆ. ನನಗೆ ತುಂಬ ಇಷ್ಟ ಆಗಿತ್ತು ಆ ಪಾತ್ರ ಮತ್ತು ಎಮೋಷನ್ ಇತ್ತು. ಈ ಚಿತ್ರಕ್ಕೆ ನನ್ನನ್ನು ಆಯ್ಕೆ ಮಾಡಿದ್ದಕ್ಕೆ ನಮ್ಮ ಅನ್ನದಾತರು, ನಿರ್ಮಾಪಕರು ಮತ್ತೆ ನಮ್ಮ ಡೈರೆಕ್ಟರ್ ಸಾರು, ಅದಕ್ಕಿಂತ ಮುಖ್ಯವಾಗಿ ನಮ್ಮ ಕಿನ್ನಲ್ ಸಾರು, ಇವರೆಲ್ಲ ಸೇರಿ ಈ ಪಾತ್ರಕ್ಕೆ ಇವ್ರನ್ನೇ ಕೊಡ್ಬೇಕಂತ ನನ್ಗೆ ಮಾಡಿಸಿದ್ದಾರೆ. ತುಂಬಾ ಚೆನ್ನಾಗಿ ಬಂದಿದೆ. ಈ ಪಿಕ್ಚರ್ ಯಾವಾಗ ರಿಲೀಸ್ ಆಗುತ್ತೆ ಅಂತ ನಾನು ಕಾಯ್ತಾ ಇದ್ದೀನಿ. ಮತ್ತೆ ನಮ್ಮ ಹೀರೋ ಸರ್ ಬಂದ್ಬಿಟ್ಟು ಇದರಲ್ಲಿ ನಂಬರ್ ಒನ್ ಆಗಿ ನಿಂತ್ಕೊಳ್ತಾರೆ ಅನ್ನೋದು ನನ್ಗೆ ಅವತ್ತೇ ಹೇಳಿದ್ದೀನಿ, ಇವತ್ತು ಹೇಳ್ತಾ ಇದ್ದೀನಿ. ಅವ್ರು ಯಾವತ್ತಿದ್ರು ಈ ದೇ ಈ cinema ರಂಗದಲ್ಲಿ ಎಷ್ಟು ಜನ ದೊಡ್ಡ ದೊಡ್ಡ ಪಿಲ್ಲರ್ಗಳಿದಾರೋ ಅದ್ರಲ್ಲಿ ನಮ್ ಚಂದನ್ ಸರ್ ಒಂದ್ ಪಿಲ್ಲರ್.
ಇದು ಎಲ್ಲಾರು ಈ ಚಿತ್ರನ ಕನ್ನಡ ಚಿತ್ರಮಂದಿರಕ್ಕೆ ಬಂದು ನೋಡಿ ಅವ್ರನ್ನ ಬೆಂಬಲಿಸಿ ಅವ್ರನ್ನೆಲ್ಲ ನಿಲ್ಸ್ಬೇಕು. ಇನ್ನ ಹೆಚ್ಚಿನ ರೀತಿಯಲ್ಲಿ ಅವ್ರ ಹಾಡುಗಳನ್ನ ಕೊಡ್ತಾರೆ, ಮತ್ತೆ ನಟನೆಯನ್ನು ತೋರಿಸ್ತಾರೆ. ಅವ್ರಿಗಂತವ್ರಿಗೆ ಪ್ರೋತ್ಸಾಹ ಕೊಡ್ಬೇಕು. ಆ ನಮ್ಮ ಚಂದನ್ ಸರ್ ಬೆನ್ನೆಲುಬಾಗಿ ನಮ್ಮ ಪ್ರಿನ್ಸ್ ಸರ್ ಇದ್ದಾರೆ. ಅವ್ರ ಆಶೀರ್ವಾದ ಈ ಸಿನಿಮಾಗೆ ಎಲ್ಲ ಇರ್ಲಿ ಅಂತ ನಾನು ಬೇಡ್ಕೊಂಡು ಇದ್ ಮಾಡ್ತೇನೆ. Thank you sir.
Thank you so much sir. Heroine ತಂದೆಗೆ ಹೀರೋ ಇಷ್ಟ ಆಗಿದ್ದು ನಮಗೂ ಕೂಡ ಖುಷಿ ಆಯ್ತು. ಸೊ ಸ್ವಲ್ಪ ಜಗಳ ಕಡಿಮೆ ಆಗುತ್ತೆ ಅಂತ. ಮಾಸ್ಟರ್ ಅವರೇ, ನಿಮ್ಮ experience.
ಎಲ್ರಿಗೂ ನಮಸ್ಕಾರ. ನಿಜವಾದ ಸೂತ್ರಧಾರಿ ನಮ್ಮ ನವರಸನ್ ಸರ್ ಅಂತ ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಈ- ಈ cinema ಮಾಡೋಕ್ಕಿಂತ ಮುಂಚೆಯಿಂದನೂ ಅವರು ಅವ್ರ ಹಾರ್ಡ್ ವರ್ಕು, ಅವರ ಡೆಡಿಕೇಶನು ನಾನು ಕಣ್ಣಿಂದ ನೋಡಿದ್ದೀನಿ. ನನಗೆ ಈ ಸಿನಿಮಾದಲ್ಲಿ ಒಂದು ಸಣ್ಣ ಪಾತ್ರ ಮಾಡೋಕ್ಕೆ ಅವಕಾಶ ಮಾಡಿಕೊಟ್ಟ ನವರಸನ್ ಸರ್ಗೆ ಹಾಗೆ ಡೈರೆಕ್ಟರ್ ಕಿರಣ್ ಅವ್ರಿಗೆ ಧನ್ಯವಾದ ಹೇಳ್ತೀನಿ. ಅದಕ್ಕೆ ಪಾತ್ರಧಾರಿಯಾಗಿರುವಂತಹ ನಮ್ಮ ಚಂದನ್ ಶೆಟ್ಟಿ ಸರ್ ನನ್ನ ಕ್ಲೋಸ್ ಆಪ್ತ ಮಿತ್ರರವರು, ಅವ್ರಿಗೂ ಒಳ್ಳೇದಾಗ್ಲಿ, ಸಿನಿಮಾಗೆ ಒಳ್ಳೇದಾಗ್ಲಿ, cinema ಹಿಂದೆ ಕೆಲಸ ಮಾಡಿರೋರ್ಗೆ, ಮುಂದೆ ಕೆಲಸ ಮಾಡಿರೋರು ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಈ cinema ಮೂಲಕ ಕೇಳ್ಕೊಂತೀನಿ. Thank you.
Thank you so much Prashanth Natana sir. May ಒಂಬತ್ತಕ್ಕೆ ಸೂತ್ರಧಾರಿ.
ವೆಯ್ಟ್ ಮಾಡ್ತಾ ಇದ್ದೀನಿ ನಾನು. ಈ ಚಿತ್ರದಲ್ಲಿ ಒಂದು ಆ, ಪ್ರಮುಖ ಪಾತ್ರನೇ ಮಾಡಿದ್ದೀನಿ. Thank you very much Navarasan sir, thank you Kiran ji, ಇಂಥದ್ದೊಂದು ಅವಕಾಶ ಕೊಟ್ಟಿದ್ದಕ್ಕೆ. Eagerly waiting for the trailer release. God bless you Chandan sir. ಎಲ್ಲರಿಗೂ ಒಳ್ಳೇದಾಗಲಿ. Thank you.
Thank you so much sir. Lohith ಅವರೇ.
ಎಲ್ರಿಗೂ ನಮಸ್ಕಾರ. ಫಸ್ಟ್ ಆಫ್ ಆಲ್ ನಮ್ಮ ಕಿರಣ್ ಸರ್ ನಿರ್ದೇಶಕರು, ಅವರು thanks ಹೇಳ್ತೀನಿ ನಮಗೂ ಈ ಸಿನಿಮಾದಲ್ಲಿ ಒಂದು ಪಾತ್ರ ಕೊಟ್ಟಿದ್ದಕ್ಕೆ. ಹಾಗೂ ನಮ್ಮ Navarasan sir, thank you sir. Chandan Shetty sir, ತುಂಬಾ ಅದ್ಭುತವಾಗಿ ನಟನೆ ಮಾಡಿದ್ದೀರಾ. ಫಸ್ಟ್ ಆಫ್ ಆಲ್ ನಿಮ್ಮ ಸಾಂಗ್ ನೋಡೋದೇ ತುಂಬಾ ಖುಷಿ ನಮಗೆ. ಅಂಥದ್ರಲ್ಲಿ cinema ನೋಡ್ತಾ ಇದೀವಿ ಫಸ್ಟ್ ಟೈಮ್ ನಿಮ್ದು, ಇನ್ನೂ ಖುಷಿ ಆಗ್ತಾ ಇದೆ. ಫಸ್ಟ್ ಟ್ರೈಲರ್ ನೋಡೋಣ, ಇನ್ನೂ ಮಾತಾಡೋದಿದೆ. ಜೈ ಹಿಂದ್, ಜೈ Kannada.
Thank you so much Kinnal Raj sir.
ಆ, ಎಲ್ರಿಗೂ ನಮಸ್ಕಾರ. ಆ, ಸೂತ್ರಧಾರಿ ಇದು ಒಂಬತ್ತನೇ ತಾರೀಕು ಬರ್ತಾ ಇದೆ, ತಾವೆಲ್ಲರೂ ನೋಡಿ ಆಶೀರ್ವಾದ ಮಾಡಿ. ಆ, ಈ ಸಿನಿಮಾದಲ್ಲಿ ನಾನು ಒಂದು ಸಂಭಾಷಣಕಾರನಾಗಿ ಕೆಲಸ ನಿರ್ವಹಿಸಿದ್ದೀನಿ. ಆ, ನನ್ನ ಸಾಹಿತಿಯಾಗಿ ಚಿತ್ರರಂಗಕ್ಕೆ ಪರಿಚಯಿಸಿದ್ದು ನವರಸನ್ ಸರ್. ಜೊತೆಗೆ ಫಸ್ಟ್ ಟೈಮ್ ಡೈಲಾಗ್ ಶುರು ಮಾಡಿದ್ದೆ ಸೂತ್ರಧಾರಿಲಿ. ಅಲ್ಲಿಂದ ಆ, ಕಿರಣ್ ಅವರ ಪರಿಚಯ ಆಯ್ತು. ಜೊತೆಗೆ ನಮ್ಮ ಸಿನಿಮಾಗೆ ಡಿ ಒ ಪಿನೂ ಆದ್ರು, ಆ, ವೀರಚಂದ್ರ ಡಿ ಒ ಪಿನೂ ಆಗಿದ್ದಾರೆ. ಈ ಸಿನಿಮಾದಲ್ಲಿ ಆ ಕಥೆನ ತುಂಬಾ ಆ, ಅಚ್ಚುಕಟ್ಟಾಗಿ ಹೇಳಿದ್ದಾರೆ. ಆ, ಆ, ನಮ್ಮ ನಾಯಕ ನಟರಾದಂತ ಚಂದನ್ ಶೆಟ್ಟಿ ಸರ್ ಸಹ ತುಂಬಾ ಚೆನ್ನಾಗಿ ಅಭಿನಯಿಸಿದ್ದಾರೆ. ಖಂಡಿತ ಈ cinema ಮೂಲಕ ಒಬ್ಬ ಉತ್ತಮ ನಟ, ಒಳ್ಳೆ ನಟ ಆ, ಆಗ್ತಾರೆ ಅಂತ ನಮ್ ನಂಬಿಕೆ. ನಿಮ್ಮೆಲ್ಲರೂ ಪ್ರೀತಿ ಪ್ರೋತ್ಸಾಹ ಇರ್ಲಿ. ಜೊತೆಗೆ ಅಪೂರ್ವ ಮೇಡಮ್ ಕೂಡ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಈ ನಮ್ ತಂಡಕ್ಕೆ ಆ, ಶುಭ ಕೋರಿ ಆರ್ ಎಸ್ ಎಲ್ ಬಂದಂತ ಧ್ರುವ ಸರ್ಗೆ ತುಂಬಾ thank you sir. ನಿಮ್ಮೆಲ್ಲರೂ ಪ್ರೀತಿ ಪ್ರೋತ್ಸಾಹ ಚಿತ್ರತಂಡಕ್ಕೆ ಇರ್ಲಿ. Thank you sir.
Thank you so much Kinnal sir.
ಎಲ್ಲರಿಗೂ ನಮಸ್ಕಾರ.
Director.
Thank you sir, first of all ಬಂದಿದ್ದಕ್ಕೆ ಧ್ರುವ ಸರ್ಜಾ ಸರ್ಗೆ ತುಂಬಾ thanks. ಆಮೇಲೆ ಬಂದಿರೋ ಎಲ್ಲಾ ಚೀಫ್ ಗೆಸ್ಟ್ಗಳಿಗೂ thanks. ಆಮೇಲೆ ಧ್ರುವ ಥ್ಯಾಂಕ್ಸ್ಗಳು ಹೇಳ್ಕೊಂಡ್ರೆ thanks thanks event ಆಗ್ಬಿಡುತ್ತೆ, ಬೇಡ. ಸೊ ಒಂದು ದೊಡ್ಡ cinema ಅನ್ನೋ ಪ್ರಪಂಚದಲ್ಲಿ ಒಂದು ಪುಟ್ಟ ಕಾಲಿಟ್ಟಿದ್ದೀನಿ. ಆ ಕಾಲು ತಪ್ಪೆಜ್ಜೆ ಆಗಿಟ್ಟಿದ್ರೆ ಹೇಳಿ ತಿದ್ಕೋತೀನಿ, ಇಲ್ಲ ಸರಿ ಹೆಜ್ಜೆ ಆಗಿದ್ರೆ ಪ್ರೋತ್ಸಾಹ ಕೊಡಿ, ಮುಂದೆ ಹೋಗ್ತೀನಿ. ಸೊ ಇದೊಂದು ಹೇಳಕ್ ಇಷ್ಟಪಡ್ತೀನಿ. Thank you, thank you so much. ಇನ್ನೊಂದು ಸ್ವಲ್ಪ ಹೊತ್ತಲ್ಲಿ ಟ್ರೈಲರ್ ರಿಲೀಸ್ ಆಗುತ್ತೆ ನೋಡಿ. ಮೀಡಿಯಾ ಮಿತ್ರರು ಎಲ್ಲರಿಗೂ thanks, thank you.